Hello everyone, welcome back to my channel. ಸ್ವಲ್ಪ ಲೇಟ್ ಆಯಿತು, ಅಡುಗೆ ಎಲ್ಲ ಆಯ್ತು. ಈಗ ಏನಂದರೆ ತುಂಬ ಶೀತ ಆಯ್ತು ಇವತ್ತು. ಸೊ ಶೀತ, ಗಂಟ್ಲು ನೋವು, ಹಾಗೆ ಕಣ್ಣು ನೋಡಿ ದಪ್ಪ ದಪ್ಪ ಆಗಿದೆ. ಸಿಂಪಲಾಗಿ ದಾಲ್ ಚಾವಲ್ ಮಾಡಿದ್ದೆ, ಹಾಗೆ ಒಂದು ಆಮ್ಲೆಟ್ ಮಾಡುವ ಅಂತ. ಆ್ಯಕ್ಚುಲಿ ತುಂಬ ಶೀತ ಅಂದರೆ ಸಾರಿ, ಹಾಗೆ ಒಂದು ಕಷಾಯ ಕೂಡ ಮಾಡಬೇಕು. ಆದರೆ ಇವಾಗ ಬೇಡ, ಬಿಸಿಲಿದ್ದವಾಗ ಒಂದು ಕಾಳುಮೆಣಸು ಹಾಕಿ ಕಷಾಯ ಕುಡೋದು ಅಷ್ಟು ಒಳ್ಳೆಯದಾಗಲ್ಲ. ಸೊ ಈವ್ನಿಂಗಲ್ಲಿ ಕಷಾಯ ಮಾಡುವಂತ. ಈಗ ಊಟ ಮಾಡಬೇಕು. ದಾಲ್ ಮಾಡಿದ್ದೆ, ಹಾಗೆ ಒಂದು ಆಮ್ಲೆಟ್ ಮಾಡೋಣ ಅಂತ. ಆ್ಯಕ್ಚುಲಿ ಆಮ್ಲೆಟ್ ಮಾಡಲಿಕ್ಕೆ ಹಸ್ಬೆಂಡ್ಗೆ ಈರುಳ್ಳಿ ಕಟ್ ಮಾಡಿ ಕೊಡಿ ಅಂತ ಅದೇ ನಾನೇ ಆಮ್ಲೆಟ್ ಮತ್ತು ದಾಲ್ ಎರಡಕ್ಕೂ ಅವ್ರ ಹತ್ರ ಕಟ್ ಮಾಡಿಸಿದೆ. ಅದು ಯಾವ ಥರ ಕಟ್ ಮಾಡಿದ್ರು ಅಂದರೆ ಚಿಕ್ಕ ಚಿಕ್ಕದು ಮಾಡಿ ಅಂದಿದ್ದೆ, ನಿಮಗೆ ತೋರಿಸ್ತೀನಿ ಈಗ ನೋಡಿ. ಉದ್ದುದ್ದ ಇದೆ, ಇದನ್ನು ಹಾಗೆ ಮಾಡ್ತೆ ಈಗ. ಮತ್ತು ನನಗೂ ಕೂಡ ಈರುಳ್ಳಿನ ಕಟ್ ಮಾಡೋ ಮೂಡಿಲ್ಲ. ನಮ್ಮ ಈರುಳ್ಳಿನ ಆ ಸ್ಮೆಲ್ ಬಂದ ಕೂಡಲೇ ಮತ್ತು ಮೂಗಲ್ಲಿ ರಗಳೆ ಶುರುವಾಗುತ್ತೆ. ಸೊ ಈಗ ಒಂದು ಆಮ್ಲೆಟ್ ಮಾಡುವಂತ. ಹಾಗೆ ದಾಲು ಕೂಡ ಆಯಿತು. ಈಗಷ್ಟೇ ಮಕ್ಕಳು ಬಂದರು. ಮಕ್ಕಳಂದರೆ ಖುಷಿಗೆ ಹಾಫ್ ಡೇ. ಕೃಷಿ ಸ್ವಲ್ಪ ಕೆಮ್ಮ ಜಾಸ್ತಿ ಇದೆ ಅಂತ ಟೀಚರ್ಗೆ ಹೇಳಿ ಅವಳ ಜೊತೆನೇ ಬಂದ. ಕೈಕಾಲು ಮುಖ ತೊಳ್ಕೊ ಹೋಗಿ, ಡ್ರೆಸ್ ಮಾತ್ರ ಚೇಂಜ್ ಮಾಡೋದಾ? ಕೈಕಾಲು ಮುಖ ತೊಳೆದ್ಯಾ? ಓಕೆ. ನೋಡಿ, ಅವನಿಗೆ ಯಾವಾಗಲೂ ಶೀತ ಕೆಮ್ಮ ಶುರುವಾಗೋದು ಚಳಿದಿಂದಲೇ. ಈರುಳ್ಳಿನ ನಾನು ಮತ್ತೇನು ಮಾಡಲಿಲ್ಲ, ಹಾಗೆ ಆಗ್ತಾಯಿದೆ. ಮತ್ತು ಹೊರಗಿನವ್ರು ಯಾರೂ ಇಲ್ಲ, ನಾವೇ ಅಲ್ವಾ, ತೊಂದರೆ ಇಲ್ಲ, ಅಡ್ಜಸ್ಟ್ ಆಗುತ್ತೆ. ಹಾಗೆ ಒಂದು ಟೊಮೆಟೊ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಟಿದ್ದೆ. ಟೊಮೆಟೊ ಈರುಳ್ಳಿ ಎಲ್ಲ ಚಿಕ್ಕ ಚಿಕ್ಕದು ಕಟ್ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತಲ್ವ.
सीए करता था ना वो सब इसका उसका
ಕೊತ್ತಂಬರಿ ಸೊಪ್ಪು ಒಂದು ಎಸಳು, ಬೆಳ್ಳುಳ್ಳಿ ಕೂಡ ಜಜ್ಕೊಂಡಿದ್ದೆ. ನನಗೆ ಬೆಳ್ಳುಳ್ಳಿ ಪರಿಮಳ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಆಮ್ಲೆಟಿಗೆ ಒಂದು ಬೆಳ್ಳುಳ್ಳಿ ಹಾಕೋದು.
तो मैंने नंबर चेंज करवाया, मेरा नंबर किधर था, सॉरी नंबर नहीं, मेरा सिम
ಉಪ್ಪು ಸ್ವಲ್ಪ ಅರಿಶಿಣ.
तो उसका मेरे को आया सिम बैन हो गया, मतलब वो अकाउंट के ऊपर कोई अकाउंट उन्होंने बनाया।
ಈಗ ಮೊಟ್ಟೆ ಹಾಕ್ಕೊಳ್ಳುವ. ನಾನಿಲ್ಲಿ 4 ಮೊಟ್ಟೆ ಹಾಕ್ಕೊಳ್ತಿದ್ದೆ.
हाँ, वो अपने को मतलब ऐसा नहीं है हमारे मतलब आपने जो भेजा है ना, आपने शायद मोबाइल पे मेरे को भेजा था, उसका एक कॉपी मेरे पास है, आपने जो भेजा था ना, वो भी मैंने मेरे ख्याल से भेजा है।
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ
हाँ, उनको शायद उनको मतलब आना है वैसा रहेगा तो।
ಎಣ್ಣೆ ಬಿಸಿಯಾಗಿತ್ತಲ್ಲ, ಸೊ ಹಾಕ್ತಾಯಿದ್ದೆ ಈಗ.
ಇದು ಮಿಡ್ಲಲ್ಲಿ ಸ್ವಲ್ಪ ಗುಂಡಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಸೈಡಲ್ಲೆಲ್ಲ ಒಂದೇ ಕಡೆ ನಿಲ್ಲುತ್ತೆ ಅಂತ ಈ ಥರ ಎಲ್ಲ ಸೈಡಲ್ಲಿ ಹಾಕ್ತಾ ಇದೆ.
पैसा नहीं हाँ, मैं आपसे क्योंकि नेक्स्ट तो आएगा।
ಅವು ಬರ್ಬೋತಾ.
तो आ रहा था तो मैं डायरेक्टली जाता।
ಇಷ್ಟು ದೊಡ್ಡದು ಮಾಡ್ತೀನಲ್ಲ, ಸೊ ನನಗೆ ಮಗ್ಚುವಾಗ ಸ್ವಲ್ಪ ಟೆನ್ಷನ್ ಆಗುತ್ತೆ, ಇದು ಆ ಕಡೆ ಈ ಕಡೆ ಎಲ್ಲ ಹಾರಿ ಹೋಗುತ್ತಂತ.
क्या मतलब
ಈಗ ನಾನು ಇದರಲ್ಲಿ ಅರಿಶಿನ ಪುಡಿ ಹೀಗೆ ಸ್ಪ್ರಿಂಕ್ ಮಾಡ್ತೀನಿ, ಹೀಗೆ ಸ್ವಲ್ಪ. ಅದ್ರ ಜೊತೆಗೆ ಖಾರದ ಪುಡಿ.
अपन उनको पैसे आएंगे तो अपन लेना, वो ठीक है, वो तो कोई कोई एक एक रहता है वैसे वो।
ಹಾಗೆ ಆಮ್ಲೆಟ್ ಈಗ ಆಗ್ತಾ ಇದೆಯಲ್ಲ, ಸ್ವಲ್ಪ ಟೈಮ್ ಇದೆ ಅಂದರೆ ಅದೊಂದು ಪಾತ್ರೆ ಸ್ಟ್ಯಾಂಡ್ ಬಗ್ಗೆ ಒಂದು ಕಮೆಂಟ್ ಮಾಡಿದರು ಬ್ಯುಸಿ ಮಾಮ್ ಮೋಟಿವೇಶನ್ನಲ್ಲಿ ಪಾವನ ಶೆಟ್ಟಿಯವರು, ಈ ಪಾತ್ರೆ ಸ್ಟ್ಯಾಂಡ್ ಬಗ್ಗೆ ಒಂದು ವಿವರಣೆ ಕೊಡಿ ಅಂತ.
हाँ, ठीक। हाँ हाँ।
ನೋಡಿ, ಇದರಲ್ಲಿ 3 ಸ್ಟೆಪ್ ಇದೆ.
हम्म।
ಒಂದು ಇದು ಪಾತ್ರೆ ಎಲ್ಲ ಇಡಲಿಕ್ಕೆ ಈ ಥರ ಸಣ್ಣದು ಯಾವುದು ಬೇಕಿದ್ದರೂ ಇಡ್ಬೋದು.
नहीं नहीं, ठीक है, मेरा मतलब मेरे को वैसे वो
ಸ್ಪೂನ್ ಸಹ ಹೀಗೆ ಈ ಥರ ಇದರೊಳಗೆ ಇಲ್ಲಿ ಸ್ಪೂನ್ ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ, ದೊಡ್ಡ ದೊಡ್ಡ ಸ್ಪೂನು. ಹಾಗೆ ಇದು ನೋಡಿ ಪ್ಲೇಟು ಇದೆಲ್ಲ ಇಡಲಿಕ್ಕೆ. ಒಂದು ನಿಮಿಷ, ಇದು ನಮ್ಮದು ಪ್ಲೇಟು, ಈ ಥರ ತವಾ ತುಂಬ ಚೆನ್ನಾಗಿದೆ. ಈ ಸೈಡಲ್ಲಿ ಸ್ಪೂನ್ ಹಾಕಲಿಕ್ಕೆ ನೋಡಿ. ಹಾಗೆ ಇಲ್ಲಿ ಇದು ಅದು ಸ್ಪೂನ್ ಹಾಕಲಿಕ್ಕೆ, ಇದು ಈ ಥರ ಸ್ಪೂನ್ ಹಾಕಲಿಕ್ಕೆ ಹ್ಯಾಂಗಿಂಗ್. 1 2 3, ಹಾಂ ಈ ಕಡೆ 3 ಇದೆ, ಮತ್ತು ಆ ಕಡೆ ಕೂಡ ಇದೆ ಸೇಮ್. ಈ ಕಡೆ ಕೂಡ ಸ್ಪೂನ್ ಹಾಕಲಿಕ್ಕಿದೆ. ಹಾಗೆ ಈ ಥರ ಹ್ಯಾಂಗಿಂಗ್ ಸ್ಪೂನ್ ಇದ್ದರೆ, ಇಲ್ಲ ಬೌಲ್ ಏನಾದ್ರು ಆ ಥರ ಕಪ್ ಈ ಥರದ್ದೆಲ್ಲ ಇದ್ದರೆ ಇಲ್ಲಿ ಇಡ್ಬೋದು. ತುಂಬ ಯೂಸ್ಫುಲ್ ಇದು. ಇಲ್ಲಿ ಪಾತ್ರೆ ತೊಳೆದು ಬೇಸಿನ್ ಕೂಡ ಇಲ್ಲೇ ಇದೆ ಅಲ್ಲ, ಒಂದೆರಡು ಪಾತ್ರೆ ಇದೆ ನಾನೀಗ ಆಮ್ಲೆಟ್ ಮಾಡಿದ್ದು, ಮತ್ತೆಲ್ಲ ತೊಳೆದಿದ್ದೆ. ಅಲ್ಲಿ ತೊಳೆದು ಡೈರೆಕ್ಟ್ ಇಲ್ಲಿ ಇಟ್ಟರೆ ನೀರೆಲ್ಲ ಒಣಗಿದ ಮೇಲೆ ಬೇರೆ ಕಡೆ ಇಡ್ಬೋದು, ತುಂಬ ಹೆಲ್ಪ್ ಆಗುತ್ತೆ. ಇದು ನಾನೊಂದು 7-8 ವರ್ಷ ಆಗಿರ್ಬೋದೇನೋ ತಗೊಂಡು. ಸೊ ಇದು ರೇಟ್ ಮಾತ್ರ ನೆನಪಿಲ್ಲ ಈಗ ನನಗೆ. 3 ಸ್ಟೆಪ್ದು ತುಂಬ ಮಾತ್ರ ಹೆಲ್ಪ್ ಆಗುತ್ತೆ, ಅದಂತೂ ನಿಜ. ಹಾಗೆ ಅಲ್ಲೇ ಕಿಚನ್ ಒಂದು ಗ್ಯಾಸ್ ಕೂಡ ಹತ್ತಿರ ಇರೋದ್ರಿಂದ ಅಲ್ಲೇ ತೆಗೆದು ಅಲ್ಲೇ ಯೂಸ್ ಕೂಡ ಮಾಡ್ಬೋದು. ಇದನ್ನು ಉಲ್ಟಾ ಹಾಕೋದೇ ದೊಡ್ಡ ಟೆನ್ಷನ್, ನೋಡುವ ಹೇಗಾಗುತ್ತಂತ. ಇದು ಹಾಗೆ ಡೈರೆಕ್ಟ್ ಹಾಕ್ರೆ ಹೊರಗೆಲ್ಲ ಸಿಡಿಯುತ್ತೆ, ಗೋಡೆ ಎಲ್ಲ ಕೊಳೆ ಆಗುತ್ತಂತ ನಾನು ಈ ಥರ ಕಟ್ ಮಾಡಿ, ಹೇಗೂ ಕಡೆ ಕಟ್ ಮಾಡಿನೇ ತಿನ್ನೋದಲ್ವ, 4 ಪೀಸ್ ಮಾಡಿ. ಸೊ ಅದನ್ನು ಇವಾಗಲೇ ಮಾಡ್ತಾಯಿದ್ದೆ. ಮಿಡ್ಲಲ್ಲಿ ಬೇಯೋದೇ ಇಲ್ಲ, ದಪ್ಪ ಅಂದರೆ ಗುಂಡಿ ಇದೆಯಲ್ಲ ಸ್ವಲ್ಪ ತವ, ಹಾಗಾಗಿ. ಇದರಲ್ಲಿ ನಾನು ಅಳತೆ ಪ್ರಕಾರ ಮಾಡಲಿಲ್ಲ, ಸ್ವಲ್ಪ ಹೀಗೆ ಮಾಡ್ತೆ. ಅದರಲ್ಲಿ ದೊಡ್ಡ ಪೀಸು ಕೃಷಿ ತಗೊಳ್ತಾ, ಅದ ಒಂದು ಫಿಕ್ಸ್ ಅದು.
ಅದು ತುಂಬ ಹೊತ್ತು ಇಟ್ಟರೆ ಕೆಳಗಡೆ ಕರಟಿ ಹೋಗುತ್ತೆ, ಹಾಗಾಗಿ ಈ ಥರ ಮಾಡಬೇಕಾಗತ್ತೆ. ಅದನ್ನು ಒಂದೇ ಡೈರೆಕ್ಟ್ ಮಾಡ್ಬೋದು, ಬಟ್ ನನಗೆ ಹೆದರಿಕೆ ಆಗುತ್ತೆ. ನನ್ನ ಅಮ್ಮ ಎಲ್ಲ ಅದೇ ಥರ ಡೈರೆಕ್ಟ್ ಮಾಡಿಬಿಡ್ತಾರೆ. ಓಕೆ, ಆಯ್ತು. ಇನ್ನೂ ಒಂದು ಸಲ ಇದನ್ನ ಉಲ್ಟಾ ಹಾಕ್ಬೇಕಾಗತ್ತೆ ನೋಡಿ. ಇದೆಲ್ಲ ಬೆಂದಿಲ್ಲ ಅಲ್ಲ, ಮಗ್ಚುವಾಗ ಮೇಲ್ಗಡೆ ಬಂತು. ಆಯಿತು. ಇದನ್ನೇ ನಾನು ಮೇಲ್ಗಡೆ ಮುಚ್ಚಿ ಒಂದು ಯಾವುದಾದ್ರೂ ಮುಚ್ಚಳ ಮುಚ್ಚಿ ಬೇಯಿಸಿದರೆ ಸ್ಟೀಮ್ ಥರ ತುಂಬ ಉಬ್ಬಿ ಬರ್ತಾಯಿತ್ತು. ಆದರೆ ಇವತ್ತು ನಾನು ಹಾಗೆ ಮಾಡ್ತಿದ್ದೆ. ಇವತ್ತು ನಂಗೆ ಮಾತು ಮಾತಲ್ಲಿ ಅದು ಮರ್ತೇ ಹೋಯಿತು. ತೊಂದರೆ ಇಲ್ಲ, ಹೇಗೂ ಆಗುತ್ತೆ, ಬಟ್ ಸ್ವಲ್ಪ ಉಬ್ಬಿ ಬರೋದು ಕಮ್ಮಿ ಆಗುತ್ತೆ. ಓಕೆ, ಈಗ ಊಟ ಮಾಡೋದು. ಮತ್ತು ಊಟ ಮಾಡಿ ಎಲ್ಲ ಆದಮೇಲೆ ಮತ್ತೆ ಲಾಗ್ ಕಂಟಿನ್ಯೂ ಮಾಡುವ ಅಂತ. ಇವತ್ತಿನ ಲಾಗಲ್ಲಿ ಏನು ತುಂಬ ವಿಶೇಷ ಏನಿಲ್ಲ, ನಮ್ಮ ಆ್ಯಕ್ಚುಲಿ ಮಾಡೋ ಮೂಡ್ ಕೂಡ ಇಲ್ಲ, ಆ ಥರ ಇದೆ ಈಗ. ಆದರೆ ನಾನು ವಾರಕ್ಕೆ 2 ಆದರೂ ವೀಡಿಯೋ ಹಾಕ್ತೀನಿ ಅಂದ್ಕೊಂಡಿದ್ದರಿಂದ ಇವತ್ತು ಮಾಡಲೇಬೇಕಾಯ್ತು. ನೋಡಿ, ಅದ ಮೇಲೆ ಅರಿಶಿಣ ಮತ್ತು ಖಾರದ ಪುಡಿ ಹಾಕ್ತೀವಲ್ಲ, ಹಾಗಾಗಿ ಏನೋ ಒಂಥರ ಸ್ಪೆಷಲ್ ಬೇರೆ ರೀತಿ ತೋರ್ತದೆ ಆಮ್ಲೆಟ್. ಕೃಷಿ ಬನ್ನಿ ಬನ್ನಿ ಊಟ ಮಾಡುವ. ಖುಷಿ ಅಲ್ಲದ? ಓಕೆ, ಪ್ಲೇಟ್ ಎಲ್ಲಕ್ಕಿಂತ ದೊಡ್ಡದು ಆಮ್ಲೆಟ್ ಕೃಷಿ ತಗೊಳದಲ್ಲ? ಹಾಂ ಹೌದು.
ಟೈಮ್ ಆಯಿತು 4 ಗಂಟೆ. ಮಧ್ಯಾಹ್ನ ಊಟ ಆದಮೇಲೆ ಸಣ್ಣದೊಂದು ನಿದ್ದೆ ಮಾಡಿ ಎದ್ದು ಬಂದು ಈಗ ಕಷಾಯ ಮಾಡುವ ಅಂದ್ಕೊಂಡೆ. ಸೊ ಮೊದಲಿಗೆ ಕಾಳು ಮೆಣಸು ಹಾಕ್ತಿದ್ದೆ, ಹಾಗೆ ಕೊತ್ತಂಬರಿ ಬೀಜ, ಜೀರಿಗೆ, ಮೆಂತ್ಯಕಾಳು. ನನ್ನ ಹತ್ರ ಓಮದ ಕಾಳು ಖಾಲಿ ಆಯಿತು, ಇಲ್ಲಾಂದರೆ ಅದು ಬೇಕಿದ್ದಿತ್ತು. ಏಲಕ್ಕಿ, ಲವಂಗ ಪುಡಿ ಮಾಡಲ್ಲ, ಹಾಗೆ ಹಾಕುವಂತ. ತುಂಬ ಚೆನ್ನಾಗಿರುತ್ತೆ ಚಳಿಗಾಲ ಮಳೆಗಾಲದಲ್ಲಿ ಈ ಥರ. ಶೀತ ಕೆಮ್ಮ ಇದೆ, ಗಂಟಲು ನೋವು ಅಂತಲ್ಲ, ಇಲ್ಲ ಅಂದರೂ ಕೂಡ ಮಾಡಿಕೊಂಡು ಕುಡಿಬೋದು, ಒಳ್ಳೆಯದಾಗತ್ತೆ. ಅಪರೂಪಕ್ಕೊಮ್ಮೆ ಈ ಥರ ಮಾಡ್ಕೊಂಡು ಕುಡಿದರೆ. ಇದು ಆಗ್ತಾ ಬಂತು. ಹಾಗೆ ಈರುಳ್ಳಿ ಕೂಡ ಇದು ಈ ಕಡೆ ಕಟ್ಟಿಂಗ್ ಆಗ್ತಾ ಇದೆ. ಯಾರಂತ ನೋಡ್ತೀರಾ? ಹಿಂಗೆ ಇವರ ಕೈಯಲ್ಲೇ ನೋಡಿ.
ಓಕೆ, ಹಾಗೆ ಈ ಕಡೆ ನೀರು ಕೂಡ ಇಟ್ಟಿದ್ದೆ ಕಾಯಲಿಕ್ಕೆ. ನೀರು ಕುದಿ ಬಂತು, ಅದಕ್ಕೆ ಸ್ವಲ್ಪ ಲವಂಗ ಹಾಕ್ತೀವಿ, ಪೌಡ್ರು ಕೂಡ ಹಾಕುವ. ಈ ಶುಂಠಿ ಇನ್ನೂ ದೊಡ್ಡದಿದ್ದರೆ ಒಳ್ಳೆದಾಗ್ತಿತ್ತು, ಇವತ್ತಿಗೆ ಇಷ್ಟೇ ಇದ್ದಿದ್ದು. ನಾಳೆ ಮತ್ತೆ ಓಮದ ಕಾಳು ಶುಂಠಿ ಎಲ್ಲ ಹಾಕಿ ಮತ್ತೆ ಇನ್ನೊಂದೆರಡು ದಿನ ಮಾಡಿ ಕುಡಿಬೇಕು. ಇದನ್ನೇ ಜಜ್ಜಿ ಹಾಕ್ತೇವೆ. ತುಳಸಿ ಸೊಪ್ಪು ಕೂಡ ಹಾಕ್ಕೊಂಡ್ರೆ ಒಳ್ಳೆಯದಾಗತ್ತೆ. ಆದರೆ ನಮ್ಮನೇಲಿ ತುಳಸಿ ಕಟ್ಟೆಯಲ್ಲಿರೋ ತುಳಸಿ ಮಾತ್ರ ಇದೆ, ಹೊರಗಡೆ ತುಳಸಿ ಇಲ್ಲ, ಇನ್ನು ನಟ್ಕೊಳ್ಬೇಕಷ್ಟೆ. ಅದಕ್ಕಾಗಿ ನಾನಿವತ್ತು ತುಳಸಿ ಬದಲಿಗೆ ಒಂದೆರಡು ಮೂರು ಪುದೀನ ಎಲೆ ಹಾಕುವ ಅಂದ್ಕೊಂಡೆ. ಸ್ವಲ್ಪ ಪುದೀನ ಹಾಕ್ತಾಯಿದ್ದೆ, ಜಾಸ್ತಿ ಹಾಕಿದರೆ ಸ್ಮೆಲ್ ಅಂತ ಮಕ್ಕಳು ಕುಡಿದೇ ಇದ್ದರೆ ಮತ್ತು ಸುಮ್ಮನೆ ಹಾಕಿ. ಇದು ಚೆನ್ನಾಗಿ ಕುದಿದು ಇದರದ್ದು ನೀರೆಲ್ಲ ಕರೆಕ್ಟ್ ಅರ್ಧ ಅಂಶ ನೀರು ಒಣಗಿದ ಮೇಲೆ ಇದಕ್ಕೆ ಅರಿಶಿಣ, ಬೆಲ್ಲ ಮತ್ತು ಹಾಲು ಹಾಕಿ ಕುಡಿಯುವುದಷ್ಟೆ. ತುಂಬ ರುಚಿಯಾಗಿರುತ್ತೆ. ಹಾಲು ಹಾಕಬೇಕಂತಿಲ್ಲ, ಹಾಗೆ ಕೂಡ ಕುಡಿಬೋದು. ನಾನು ಹೇಗಿದ್ದರೂ ಹಾಲು ಕುಡಿತೀವಲ್ಲ ರಾತ್ರಿಗೆ, ಅದರ ಬದಲಿಗೆ ಇವಾಗಲೇ ಹಾಕುವಂತ. ಹಾಗೆ ಅಲ್ಲಿ ಆ ಕಡೆ ಕಷಾಯ ಕುಡಿಲಿಕ್ಕೆ ಟೈಮ್ ಇದೆ. ಸೊ ನಾನು ಇದಿಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸನ್ನು ಸೈಡಲ್ಲಿ ಇಡುವಂತ. ಇದನ್ನು ನಾನು ಯಾವ ರೀತಿ ಇಡ್ತೆ ಅಂದರೆ ನೋಡಿ, ಇದು ಕಿವಿ ಹಣ್ಣು ತಂದಿರೋ ಬಾಕ್ಸ್ ಇದೆ. ಸೊ ಇದರಲ್ಲಿ ಸ್ಟೋರ್ ಮಾಡ್ತೀನಿ. ತುಂಬ ದಿನದವರೆಗೆ ಫ್ರೆಶ್ ಆಗಿರುತ್ತೆ, ಸ್ವಲ್ಪ ಕೂಡ ಹಾಳಾಗಲ್ಲ. ಇದರದ್ದು ಈ ಥರ ಇದೆಲ್ಲ ತೆಗೆದು ಇಡಬೇಕು. ಹೀಗೆ ಸಣ್ಣದೊಂದು ಪೇಪರ್ ಹಾಕ್ಕೊಂಡು ಎರಡು ಕಡೆ ಈ ಥರ ಹಾಕಿ ಇಟ್ಟರೆ ತುಂಬ ದಿನದವರೆಗೆ ಫ್ರೆಶ್ ಆಗಿರುತ್ತೆ. ಹಾಗೆ ಇದು ಕೂಡ ಇದನ್ನ ಕ್ಲೀನ್ ಮಾಡಿ ಇಡಬೇಕು. ಅಂದರೆ ಈ ಥರ ಬೇರೆಲ್ಲ ಇರುತ್ತಲ್ಲ, ಇದನ್ನೆಲ್ಲ ಕಟ್ ಮಾಡಿ ತೆಗೆದು ಇದರಲ್ಲಿ ಕೂಡ ಹಣ್ಣಾಗಿರೋದನ್ನೆಲ್ಲ ತೆಗೆದು, ಕೊಳೆತು ಹೋಗಿರೋ ಥರ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ಕ್ಲೀನಾಗಿ ಪೇಪರಲ್ಲಿ ಎರಡು ಕಡೆ ಪೇಪರ್ ಹಾಕಿ ಇದನ್ನು ಕೂಡ ಹಾಗೆ ಸ್ಟೋರ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಖುಷಿ ಆಯ್ತು ಈ ಥರ ಆ ಬಾಕ್ಸಲ್ಲಿ. ನಾನೊಂದಿನ ಹೀಗೆ ನೋಡುವಂತಹ ಆಗದೆ ಕಿವಿ ಹಣ್ಣೆಲ್ಲ ಇಡ್ತಾರಲ್ಲ, ಇದು ಕೂಡ ಒಳ್ಳೆ ಇರುತ್ತೇನೋ ಅಂತ. ಸೊ ನಿಜವಾಗ್ಲೂ ಫ್ರೆಶ್ ಆಗಿ ಇರುತ್ತೆ ಇದರಲ್ಲಿ. ಇದ್ಯಾವುದು ಹಾಗೆ ಇಡಬಾರ್ದು, ಇದೆಲ್ಲ ಕ್ಲೀನ್ ಮಾಡಿ ಇಡಬೇಕು ಮತ್ತು ತೊಳಿಬಾರ್ದು, ತೊಳೆದ್ರೆ ಬೇಗ ಹಾಳಾಗುತ್ತೆ.
ಓಕೆ, ಎಲ್ಲ ಕ್ಲೀನಾಗಿದೆ. ಸೊ ಇಷ್ಟು ನೋಡಿ ವೇಸ್ಟ್ ಆಯಿತು. ಇದರಲ್ಲೇ ಒಂದು ಸಣ್ಣ ಪೇಪರ್ ಹರಿದು ಮತ್ತು ಜಾಸ್ತಿ ಇದ್ದರೆ ಇನ್ನೂ ಸಹ ಬಂದಿದೆ ಇದರಲ್ಲಿ. ಅದಾಗೆ ಫ್ರಿಜ್ಜಲ್ಲಿಟ್ಟರೆ ತುಂಬ ದಿನದವರೆಗೆ ಫ್ರೆಶ್ ಆಗಿರುತ್ತೆ. ನೋಡಿ, ಇದು ಕುದಿ ಬಂದು ಬಂದು ತುಂಬ ಕಮ್ಮಿ ಆಯ್ತು ಈಗ. ಇಷ್ಟು ಸಾಕು. ನೀನು ಕುಡಿಕ್ ಕಮ್ಮಿ ಯಾರು ಕಮ್ಮಿ ಆದಷ್ಟು ಸ್ಟ್ರಾಂಗ್ ಜಾಸ್ತಿ ಇರತ್ತೆ ಗೊತ್ತಿತ್ತಾ?
ಛೀ,
ಎಂತ ಛೀ
ಕಷಾಯ
ಕಷಾಯ ಎಷ್ಟು ಒಳ್ಳೆ ಇರುತ್ತೆ ಗೊತ್ತಿತ್ತಾ? ಕೆಮ್ಮಕ್ಕೆಲ್ಲ, ಗಂಟ್ಲು ನೋವಿಗೆ.
ಅಚ್ಕಳ ಒಳ್ಳೆ ಇರುತ್ತೆ, ಟೇಸ್ಟಿಗೆ ಒಳ್ಳೆ ಇರಲ್ಲ.
ಟೇಸ್ಟಿಗೆ ಅಂದೇಳಿ ಮಾಡುತ್ತಲ್ಲ, ಟೇಸ್ಟಿಗೂ ಒಳ್ಳೆಯದೇ ಇರುತ್ತೆ, ಏನು ತೊಂದರೆ ಇಲ್ಲ. ಪೂರ ಹಾಲಾಗ್ತದೆ.
ನೀವೇ ಕುಡೀನಿ ಪೂರ.
ನಂಗೆ ಬೇಕೀಗ ಅಷ್ಟು ಶೀತ ಆಯ್ತು ನಂಗೆ.
ಅದೇ ಪೂರ ನೀವೇ ಕುಡೀನಿ, ಮತ್ತೆ ಯಾರಿಗೂ ಬೇಡ.
ಪಪ್ಪ ಬೇಕಂದಿರು.
ಆ ಪಪ್ಪ ನೀವು ಕುಡೀನಿ. ಅಚ್ಚೂ ಹಳದಿ ಬೇಡ.
ಕೊನೆಯದಾಗಿ ಅರಿಶಿನ ಹಾಕ್ತಾ ಇದ್ದೆ. ಹಾಲು ಮೊದಲೇ ಕುದಿಸಿ ಇಟ್ಟಿದ್ರಿಂದ ಜಾಸ್ತಿ ಕುದಿ ಬರಬೇಕಂತೇನಿಲ್ಲ, ಅದಕ್ಕಾಗಿ ಸ್ವಲ್ಪ ಬಿಸಿ ಆಯಿತು. ಸೊ ಈಗ ಸೋಸಿ ಎಲ್ರಿಗೂ ಕೊಡು. ಇಲ್ಲ
ಬೀಳ್ಸಿ ಬೀಳ್ಸಿ.
ಉಂಡೆ
ಆ ಆ ಆ
ಗೊತ್ತ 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 ಸೈಡಿಗೆ. ಈಗ ನಿನಗೆ ಮಾತ್ರ ಕೊಡ್ತೆ.
ನೋ
ನಿಂಗೆ ಬ್ಯಾಡ್ಮಿಂಟನ್ ಕ್ಲಾಸೇ ಲೇಟ್ ಆಗ್ತಂದೇಳಿ ಕುಡ್ಕೊಂಡೇ ಹೋಗು.
ಉಂಡೆ ಕೊಡ್ ಬಂದು ಕುಡಿತೆ.
ಬಂದರು ಕುಡಿಕೆ ಅಲ್ಲ, ಬೇಡ ಕೃಷಿ, ಇಲ್ಲ ನಾನು ತಣ್ಣಗೆ ಮಾಡಿ ಕೊಡ್ತೆ.
ಇದು ಹಾಂ ಅದೇ ಬಂದು ಕುಡಿತೆ. ಈಗ ಬಿಸಿ ಇತ್ತು. ನಾ ನೋ
ಹಾಂ, ಹೇಳೋದಕ್ಕೇನು ಎಷ್ಟು ಒಳ್ಳೆ. ಇನ್ನೂ ಒಂದು ಸಣ್ಣ ಇದ್ರಲ್ಲಿ ಇದು ಮಾಡಿ ಕೊಡ್ತೆ.
No.
ಸುಮ್ಮನೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗಾಯಿತು?
No.
ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, bye bye, ಮತ್ತೆ ಸಿಗ್ತೀನಿ.
Bye.